Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಜಯದಶಮಿಯ ದಿನ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ, ನಷ್ಟ, ಬಾಧೆ, ಕಣ್ಣೀರು ಎಲ್ಲವನ್ನು ದೂರ ಮಾಡಿಕೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳಬಹುದು. ಏಕೆಂದರೆ ನಾವು ಮಾಡಿದಾಗ ಈ ರೀತಿಯ ಪರಿಹಾರಗಳನ್ನು ಮಾಡಿದ ತಕ್ಷಣ ನಮಗೆ ಕೋಟಿಗಳು, ದುಡ್ಡು, ಇದು ಅದು ಬರುತ್ತೆ ಅನ್ನೋದಲ್ಲ ಸ್ನೇಹಿತರೆ. ಆದರೆ ಅದಕ್ಕೆ ಮೀರಿದಂಥ ಎಲ್ಲ ರೀತಿಯ ಸೌಕರ್ಯಗಳು ಬರುವಂತೆ ನಮಗೆ ನಾವು ನಂಬಿದಂಥ ದೇವರು ಹಾಗೂ ಈ ಬ್ರಹ್ಮಾಂಡ ನಮಗೆ ಸೃಷ್ಟಿಯನ್ನು ಮಾಡುತ್ತೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಯಾಕಂದರೆ ಕೆಲವೊಂದು ದಿನಗಳು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಮಾಡುವಂಥ ಸಂಕಲ್ಪಕ್ಕೆ ಅಷ್ಟೊಂದು ಶಕ್ತಿ ಅನ್ನೋದು ಇರುತ್ತೆ. ನಾವು ನಂಬಿಕೆ ಇಟ್ಟಿರ್ತೀವಲ್ವ, ಆ ನಂಬಿಕೆ ಅನ್ನೋದು ನಮ್ಮನ್ನು ಇನ್ನಷ್ಟು ಮುಂದಕ್ಕೆ ಕರ್ಕೊಂಡೋಗುತ್ತೆ. ನೀವು ಯಾವುದ್ರ ಮೇಲೆ ಆದರೂ ಪರೀಕ್ಷೆ ಮಾಡ್ಕೊಳ್ಳಿ. ನಂಬಿಕೆಯಿಂದ ನೀವು ಯಾವುದೇ ಮಾಡಿರಲಿ ಸ್ನೇಹಿತರೆ, ಅದಕ್ಕೆ ಎಷ್ಟು ಎಫರ್ಟ್ ಹಾಕಿರ್ತೀರ 1000 ಪಟ್ಟು ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇದನ್ನು ನಾವು ಮಾಡಿಕೊಳ್ಳುವಂಥ ವಿಧಾನ. ತುಂಬ ಜನ ನಾವೀ ಪರಿಹಾರಗಳನ್ನೆಲ್ಲ ಮಾಡ್ಕೊಂಡಿದ್ದೀವಿ, ಏನು ಯೂಸ್ ಆಗಲ್ಲ ಅಂತ ಅಂದ್ಕೊಳ್ತಾರೆ. ದಯವಿಟ್ಟು ನಂಬಿಕೆಯಿಂದ ಒಂದೇ ಮನಸ್ಸಲ್ಲಿ ಶ್ರದ್ಧೆಯಿಂದ ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ಅವರಿಗೆ ಅದು ಅವರ ಅಕೌಂಟಲ್ಲಿ ಈ ಕೆಲಸ ಇವ್ರು ಮಾಡಿರ್ತಾರೆ, ಈ ಪರಿಹಾರವನ್ನು ಇವ್ರು ಮಾಡಿರ್ತಾರೆ, ಈ ನಂಬಿಕೆ ಅನ್ನೋದು ಅವರ ಅಕೌಂಟಲ್ಲಿ ಬಿದ್ದಿರುತ್ತೆ. ಅದು ಯಾವುದೋ ಒಂದು ಕ್ಷಣದಲ್ಲಿ ನಮಗೆ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಕೆಲವೊಬ್ಬರಿಗೆ ತಡವಾಗಿಬಿಟ್ರೆ ಏನಾಗುತ್ತೆ ಅಂದರೆ, ಯಾವ ದೇವರು ಇಲ್ಲ, ಯಾವ ಪರಿಹಾರಗಳು ಇಲ್ಲ, ಯಾವುದು ನಮಗೇನು ಕೆಲಸ ಮಾಡಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಮಾತಾಡ್ಕೊಳ್ತಾರೆ. ದಯವಿಟ್ಟು ಯಾರಿಗೆ ನಂಬಿಕೆ ಇರುತ್ತೆ ಹಾಗೂ ಅವರ ಕೆಲಸದ ಮೇಲೆ ಅವ್ರಿಗೆ ಭರವಸೆ ಅನ್ನೋದು ಇರುತ್ತೆ. ಕಷ್ಟ ಅನ್ನೋದು ಬಂದೇ ಬರುತ್ತೆ. ನಾವು ಎಷ್ಟೇ ದೇವರನ್ನು ನಂಬಿಕೆಯಿಂದ ಪೂಜೆ ಮಾಡಿದ್ರು, ಯಾಕಂದರೆ ನಾವುಗಳೆಲ್ಲರೂ ಮನುಷ್ಯರು, ಮನುಷ್ಯನಿಗೆ ಕಷ್ಟ ಸುಖ ಎಲ್ಲವೂ ಬರಲೇಬೇಕು, ಅದೇ ಜೀವನ. ಬಂದಾಗ ಆ ಬಂದಂಥ ಕಷ್ಟವನ್ನು ನಾವು ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೊಳ್ತೀವಿ, ಆಗ ನಮಗೆ ಯಾವ ರೀತಿ ದಾರಿಗಳು ಕಾಣಿಸುತ್ತೆ, ಅದು ನಿಜವಾದಂಥ ಒಂದು ಸೊಲ್ಯೂಷನ್ ಅಂತ ಹೇಳಬಹುದು. ಈ ಪರಿಹಾರವನ್ನು ನೀವು, ಸಮಸ್ಯೆ ಈ ರೀತಿ ಇದೆ, ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ಒಂದು ಪರಿಸ್ಥಿತಿ ಯಾವುದೂ ಚೆನ್ನಾಗಿಲ್ಲ, ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ಮಿಂದ ಹಿಡಿದು ನಮಗೆ ಒಂದು ಕರಿಯರ್ ಲೈಫು ಇದೆ, ಅದರಲ್ಲೂ ಕೂಡ ಸಕ್ಸಸ್ ಅನ್ನೋದು ಇಲ್ಲ. ಹಣಕಾಸಿನ ಸಮಸ್ಯೆಗಳು ಕೂಡ ತುಂಬಾ, ಅದರಿಂದ ಕಷ್ಟಪಟ್ಟಿದ್ದೀವಿ, ತುಂಬ ಪೆಟ್ಟು ಬಿದ್ದಿದೆ ನಮಗೆ. ಈ ರೀತಿ ಇರುತ್ತಲ್ವ, ಆರೋಗ್ಯ ಸಮಸ್ಯೆ ಇರಬಹುದು, ಅದು ಯಾವುದೇ ಇರಬಹುದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನೀವು ಬಾಡಿಗೆ ಮನೆ ಅಂದ್ಕೊಳ್ಳಿ, ಸ್ವಂತ ಮನೆ ಅಂದ್ಕೊಳ್ಳಿ, ಯಾವುದೇ ಇರಬಹುದು, ದೇವರ ಮನೆ ಎಷ್ಟೆಲ್ಲ ನಾವು ಭಕ್ತಿಯಿಂದ ನೋಡ್ಕೊಳ್ತೀವಿ ಅಷ್ಟೇ ಮುಖ್ಯವಾಗಿ ಅಡುಗೆ ಮನೆ. ಅಡುಗೆ ಮನೆ ಅನ್ನೋದು ತುಂಬಾ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಏಕೆಂದರೆ ಪ್ರತಿಯೊಂದು ನಮ್ಮ ದೇಹದಲ್ಲಿ ಹೃದಯದ ಭಾಗ ಅಂತ ನಾವು ಎಷ್ಟು ಶಕ್ತಿಯಿಂದ ವಿಶೇಷತೆಯಿಂದ ಅದನ್ನು ಕಾಣ್ತೀವಿ, ಅದು ನಮ್ಮ ಮನೆಗೆ ಹೃದಯದ ಭಾಗ ಅಂತ ಅರ್ಥ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಒಂದು ಗೃಹಿಣಿ ಜಾಸ್ತಿ ಸಮಯವನ್ನು ಕಳೆಯುವಂಥದ್ದು. ಏಕೆಂದರೆ ಪ್ರತಿಯೊಬ್ಬರಿಗೂ ತನ್ನ ಮಕ್ಕಳಿಗೆ, ಗಂಡ, ಇವ್ರಿಗೆಲ್ರಿಗೂ ಕೂಡ ಒಂದು ಪ್ರೀತಿಯಿಂದ ಅಡುಗೆಯನ್ನು ಮಾಡಿ ಬಡಿಸುವಂಥದ್ದು. ಎಲ್ರಿಗೂ ಕೂಡ ಯಾವಾಗಲೂ ಒಂದೇ ರೀತಿ ಮನಸ್ಥಿತಿ ಇರೋದಿಲ್ಲ, ಎಷ್ಟೋ ಕಷ್ಟಗಳಿರುತ್ತೆ, ಹೆಣ್ಮಕ್ಳಿಗೆ ಬಾಧೆ ಇರುತ್ತೆ. ಈ ರೀತಿ ಹಣಕಾಸು ಹೊಂದಾಣಿಕೆ ಆಗ್ತಾಯಿಲ್ಲ, ನಾಳೆ ಇದಕ್ಕೆ ಕಟ್ಟಬೇಕು, ಅದು ಪ್ರಾಬ್ಲಮ್ ಇದೆ, ಈ ಥರ ಎಲ್ಲನೂ ಯೋಚನೆ ಮಾಡ್ತಾ ಇರ್ತಾರೆ. ಆ ರೀತಿ ಇರಬೇಕಾದ್ರೂ ಕೂಡ ಅಡುಗೆ ಮನೆಗೆ ಹೋದಾಗ ಒಂದೇ ಮನಸ್ಸಿಟ್ಟು ಮಾಡ್ತಾರೆ. ಅಂದರೆ ನಮ್ಮ ಮಕ್ಕಳು ಇಷ್ಟಪಡಲಿ, ಮಕ್ಕಳು ಆರೋಗ್ಯವಾಗಿರಲಿ, ಗಂಡ ಆರೋಗ್ಯವಾಗಿರಲಿ, ಚೆನ್ನಾಗಿರಲಿ, ಮನೆಯ ಸದಸ್ಯರೆಲ್ಲರೂ ತಿಂದು ಚೆನ್ನಾಗಿದೆ ಅಂತ ಹೇಳಲಿ, ಈ ಥರ ಇಷ್ಟಪಟ್ಟು ಒಂದು ಶ್ರದ್ಧೆಯಿಂದ ಮಾಡ್ತಾರೆ ಆ ಅಡುಗೆನ. ಆ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ ತಾಯಿ. ಇಲ್ಲಿ ಈ ಜಾಗದಲ್ಲೇ ಇಷ್ಟೆಲ್ಲ ವಿಶೇಷತೆ ಇದೆ ಅಂತ ಹೇಳಿದೆ, ಇದೇ ಜಾಗದಲ್ಲೇ ಜ್ಯೇಷ್ಠಾದೇವಿನೂ ಕೂಡ ನೆಲೆಸಿರುವಂಥದ್ದು. ಏಕೆಂದರೆ ತುಂಬ ಜನ ಗ್ಯಾಸ್ ಸ್ಟೌವನ್ನು ಕ್ಲೀನ್ ಮಾಡಿಟ್ಕೊಂಡಿರೋದಿಲ್ಲ. ಮತ್ತೆ ನಾವು ಅಡುಗೆ ಮಾಡ್ತೀವಿ, ಒಂದೇ ಸಾರಿ ತೊಳ್ಕೊಳ್ತೀವಿ, ಅದನ್ನು ಒರೆಸ್ಕೊಳ್ತೀವಿ ಬಿಡಿ ಅಂತ ಅಂದ್ಕೊಳ್ತೀವಿ. ಪದೇ ಪದೇ ಒಂದು ನೆಗ್ಲೆಕ್ಟಾಗಿ ಪದಾರ್ಥಗಳನ್ನು ಅಡುಗೆ ಮಾಡುವಾಗ ಚೆಲ್ಲುತ್ತಾ ಇರ್ತಾರೆ, ಕೆಳಗಡೆ ಬೀಳಿಸ್ತಾ ಇರ್ತಾರೆ. ಅದು ಉಪ್ಪು, ಮಸಾಲೆ, ಹಾಲು, ನೀರು ಏನೇ ಇರಬಹುದು, ಪಾತ್ರೆಗಳನ್ನು ಸೌಂಡ್ ಮಾಡ್ತಾ ಇರುವಂಥದ್ದು, ಎಡಗೈಯಲ್ಲೇ ವಸ್ತುಗಳನ್ನು ತಗೊಳ್ಳುವಂಥದ್ದು, ಈ ಥರ ಆ ಒಂದು ನೆಗ್ಲೆಕ್ಟಾಗಿ ಕೂಡ ಮಾಡಿ ಆ ಮುಸುರೆ ಬಟ್ಟೆಗಳನ್ನು ಅಲ್ಲೇ ಬಿಡುವಂಥದ್ದು, ಸಿಂಕ್ ತುಂಬ ಪಾತ್ರೆಗಳನ್ನು ತೊಳೆಯದೆ ಬಿಟ್ಟು ಬಿಡುವಂಥದ್ದು, ಇದು ಎಲ್ಲವೂ ಇದ್ದಾಗ ಮಹಾಲಕ್ಷ್ಮಿ ಆ ಜಾಗದಲ್ಲಿ ಇರೋದಿಲ್ಲ.
ನಿಮ್ಗೆ ಎಷ್ಟೇ ದುಡ್ಡು, ಶ್ರೀಮಂತಿಕೆ ಎಲ್ಲವೂ ಇರಲಿ, ಈ ಥರ ಇಟ್ಕೊಂಡಿದ್ರೆ ಆ ಮನೆಯಲ್ಲಿ ಇರೋದಿಲ್ಲ. ಬಡತನ ಅನ್ನೋದು ಬರುತ್ತೆ, ದರಿದ್ರ ಅನ್ನೋದು ಬಂದು ತುಂಬಿಕೊಳ್ಳುತ್ತೆ ಸ್ನೇಹಿತರೆ. ಚಿಕ್ಕ ಮನೆ, ದೊಡ್ಡ ಮನೆ, ಬಡವರು, ಶ್ರೀಮಂತರು, ಇದು ಎಲ್ಲವೂ ಡಿಫ್ರೆನ್ಸಸ್ ಎಲ್ಲ ನೋಡ್ಕೊಳ್ಳೋದು ನಾವುಗಳು, ಮನುಷ್ಯರು ಮಾತ್ರ ನೋಡ್ಕೊಳ್ಳುವಂಥದ್ದು. ಆದರೆ ಭಗವಂತನಿಗೆ ಹಾಗೂ ತಾಯಿಗೆ ನಾವೆಲ್ಲರೂ ಸಮಾನರೇ. ನಾವು ಯಾವ ರೀತಿ ನಡ್ಕೊಳ್ತೀವೋ ಅದ್ರ ಮೇಲೆ ನಮಗೆ ಫಲಗಳು ಅನ್ನೋದು ಸಿಗುವಂಥದ್ದು. ಅದಕ್ಕೋಸ್ಕರ ನಂಬಿಕೆಯಿಂದ ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಮನೆಯ ಗೃಹಿಣಿ, ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ ಹೆಣ್ಮಕ್ಳು. ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಸಮಸ್ಯೆಗಳು, ಗಂಡನಿಗೆ ಅಭಿವೃದ್ಧಿ ಅನ್ನೋದು ಬರುತ್ತೆ, ಮಕ್ಕಳಿಗೆ ಒಳ್ಳೆಯ ಆರೋಗ್ಯ, ಬುದ್ಧಿ, ಜ್ಞಾನ, ಐಶ್ವರ್ಯ, ಅಂತಸ್ತು ಎಲ್ಲವೂ ಸಿಗುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಒಂದೊಂದು ಹೆಜ್ಜೆನೇ ನಾವು ಯಶಸ್ಸಿನ ಹಾದಿ ಹಿಡಿತೀವಿ. ಸಮಸ್ಯೆಗಳು ಅಂತ ಬಂದಾಗ ಪಟ್ ಅಂತ ಒಂದೇ ನಿಮಿಷದಲ್ಲಿ ನಾವು ಅದನ್ನು, ಅದಕ್ಕೆ ಬೇಕಾದಂಥದ್ದನ್ನು ನಾವು ಹುಡುಕ್ಕೊಳ್ತೀವಿ. ಆ ಥರ ನಮಗೆ ಆಪರ್ಚುನಿಟಿ ಅನ್ನೋದು ತಾಯಿನೇ ಕೊಡ್ತಾಳೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಅದಕ್ಕೆ ರಾತ್ರಿ ನೀವು ಈ ಒಂದು ಪ್ಲೇಟನ್ನು ತಗೊಂಡಿದ್ದೆ ಅದ್ರ ಒಳಗಡೆ ಸಾಸಿವೆಯನ್ನು ಹಾಕ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದರೂ ಬಿಳಿ ಸಾಸಿವೆ ಇದ್ದರೆ ಹಾಕ್ಕೊಳ್ಳಿ, ತುಂಬ ಶಕ್ತಿ ಇರುತ್ತೆ. ಅದಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಅಡುಗೆಗೆ ಬಳಸುವಂಥ ಸಾಸಿವೆಯನ್ನು ತಗೊಂಡಿದ್ದೆ ಅರಿಶಿಣ, ಕುಂಕುಮ ದೇವ್ರ ಮನೆಯಲ್ಲಿರುವಂಥದ್ದನ್ನು ತಗೊಳ್ಳಿ. 1 ರೂಪಾಯಿ ಕಾಯಿನ್ ಮಾತ್ರ ಮಹಾಲಕ್ಷ್ಮಿಗೆ ನಾವು ಪ್ರತಿರೂಪ ಅಂತ ಹೇಳ್ತೀವಿ. ದುಡ್ಡಿಗಾಗಿ ಸಮಸ್ಯೆಗಳು ತುಂಬ ಇದೆ, ಆರ್ಥಿಕ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ ಅವರುಗಳಿಗೆ 1 ರೂಪಾಯಿ ಬಹಳ ಮುಖ್ಯವಾಗಿರುತ್ತೆ. ಇದನ್ನು ಮಾಡಿಕೊಂಡಾಗ ಇದನ್ನೆಲ್ಲವೂ ನಾವು ಇಟ್ಟು ಮನೆಯೆಲ್ಲ ಒಂದು ರೌಂಡು ಸುತ್ತಬೇಕಾಗುತ್ತೆ. ಇದನ್ನು ಸುತ್ತಬಿಟ್ಟು ಸುತ್ತುವಾಗ ನೀವು ಹೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿ ಈ ರೀತಿ ಕಷ್ಟ ಕಾರ್ಪಣ್ಯಗಳಿದೆ, ಸ್ವಲ್ಪ ಆ ಸಮಸ್ಯೆಗಳಿಂದ ನಮ್ಮನ್ನು ಹೊರಗೆ ಬರುವ ರೀತಿ ಮಾಡು ತಾಯಿ, ಎಲ್ಲವೂ ನೀನೇ ಅಂತಂದ್ಬಿಟ್ಟು ನಂಬಿಕೊಂಡು ಮನೆಯೆಲ್ಲ ಸುತ್ತಬಿಟ್ಟಿದೆ. ನಿಮ್ಮ ಅಡುಗೆ ಮನೆಯಲ್ಲಿ ಸ್ಟೌವ್ ಕೆಳಗಡೆ ಇಡಿ ಸ್ನೇಹಿತರೆ. ಸ್ಟೌವ್ ಅನ್ನೋದು ಬಹಳ ಅಗ್ನಿ ಮೂಲೆಯಲ್ಲಿ ನಾವು ಇಟ್ಟಿರುವಂಥದ್ದು. ಅಗ್ನಿ ದೇವರಿಗೆ ನಾವು ಎಷ್ಟೆಲ್ಲ ಒಂದು ರೆಸ್ಪೆಕ್ಟ್ ಕೊಡ್ತೀವೋ ನಮ್ಗೆ ಅಷ್ಟೇ ಚೆನ್ನಾಗಿರುತ್ತೆ. ಮಾರನೇ ದಿನ ತಗೊಂಡೋಗಿ ಗಿಡಗಳ ಹತ್ರ ಹಾಕ್ಬಿಟ್ಟು ಬನ್ನಿ.